ಅದೇ ರೀತಿ ಭತ್ತ ಮತ್ತೆ ಭತ್ತದಲ್ಲಿ ವಿವಿಧ ಆ, ಪದ್ಧತಿಗಳಲ್ಲಿ ಸಾಗುವಳಿ ಮಾಡ್ತಕ್ಕಂಥ ಭತ್ತದ ವಿವಿಧ ವಿಧಾನಗಳು, ಅದೇ ರೀತಿ ನಮ್ಮ ಆಧುನಿಕ ನೀರಾವರಿ ಪದ್ಧತಿ.
ಹ್ಮ್ ಹ್ಮ್ ಹಾಯ್ ಸರ್, ನಮಸ್ಕಾರ.
ಸರ್ ನಮಸ್ತೆ.
ತಮ್ಮ ಹೆಸರು?
ಸರ್ ನನ್ನ ಹೆಸರು ಡಾಕ್ಟರ್ ಸಂದೀಪ್ ಅಂತ. ಸೊ ಸಹಾಯಕ ಪ್ರಾಧ್ಯಾಪಕನಾಗಿ ಕೃಷಿ ಮಹಾವಿದ್ಯಾಲಯ ಕ- ಶ್ರೀ ಎಸ್ ಕರಿಯಪ್ಪ ಕೃಷಿ ಮಹಾವಿದ್ಯಾಲಯದಲ್ಲಿ ಬೇಸಾಯ ಶಾಸ್ತ್ರದಲ್ಲಿ ಸಹಾಯಕ ಪ್ರಾಧ್ಯಾಪಕನಾಗಿ ವರ್ಕ್ ಮಾಡ್ತಾ ಇದ್ದೀನಿ ಸರ್.
ಓಕೆ ಓಕೆ ಸರ್, ಏನ್ ಅನ್ಸ್ತದೆ ನಿಮ್ಮ ಒಂದು ಕನಕಪುರದಲ್ಲಿ ಕೃಷಿ ಮೇಳ ನಡೀತಾ ಇದೆ, ರೆಸ್ಪಾನ್ಸ್ ಯಾವ ತರ ಇದೆ?
ಹಾಂ ಸರ್, ಕೃಷಿ ಸರ್ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ಸೊ ಎಲ್ಲ ದಕ್ಷಿಣ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಎಲ್ಲ ಒಂದು ರೈತರು ಇದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ ಸರ್.
ಕ್ರೌಡ್ ಎಲ್ಲ? ಓಕೆ
ಸೊ ಇದು ಫಸ್ಟ್ ಟೈಮ್, ಇದು ಪ- ಪ್ರಥಮವಾಗಿ ನಾವು ಕೃಷಿ ಮೇಳನ ಆಯೋಜನೆ ಮಾಡ್ತಿರ್ತಕ್ಕಂಥದ್ದು. ಸೊ ಇದು ನಾವು G K V K University of Agriculture Science Bengaluru ಒಂದು ಸಹಯೋಗದಲ್ಲಿ ನಾವು ಮಾಡ್ತಾ ಇದ್ದೀವಿ ಸರ್.
ಓಕೆ ಓಕೆ
ಅವರ ಅಂಗಸಂಸ್ಥೆಯಾಗಿ ನಾವು ವರ್ಕ್ ಮಾಡ್ತಾ ಇದ್ದೀವಿ.
ಓಕೆ
ಅದು ಅದೇ ರೀತಿ ಆರ್ ಇ ಎಸ್ ಸಂಸ್ಥೆ ಗೊತ್ತು ಸರ್, ಕನಕಪುರದಲ್ಲಿ ಬಹಳ ನೇಮ್ ಮಾಡಿರ್ತಕ್ಕಂಥ ಸಂಸ್ಥೆ. ಅದರಲ್ಲಿ ಒಂದು ಅಂಗಸಂಸ್ಥೆಯಾಗಿ ನಾವು ಶ್ರೀ ಎಸ್ ಕರಿಯಪ್ಪ ಕೃಷಿ ಮಹಾವಿದ್ಯಾಲಯ ಕನಕಪುರದಲ್ಲಿ ಪ್ರಪ್ರಥಮವಾಗಿ ನಾವೇನ್ ಮಾಡಿದ್ವಿ, ಕೃಷಿ ಮೇಳನ ಆಯೋಜನೆ ಮಾಡಿದ್ವಿ ಸರ್. ಸೊ ಈ ಒಂದು ಕೃಷಿ ಮೇಳದ ಪ್ರಮುಖ ಆಕರ್ಷಣೆಗಳೇನಂದ್ರೆ ಸರ್, ಸೊ ಫಸ್ಟ್ ಪ್ರಥಮವಾಗಿ ನಮಗೆ ಕನಕಪುರದಲ್ಲಿ ಸಿಲ್ಕ್ ಅಂಡ್ ಮಿಲ್ಕ್, ಅದಾದ್ಮೇಲೆ ಬಹಳ ಇಂಪಾರ್ಟೆಂಟು. ಸೊ ಇಲ್ಲಿ ಫುಡ್ ಕ್ರಾಪ್ಸ್ಗೆ ಬ ಜಾಸ್ತಿ ಇಂಪ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದಾರೆ ಸರ್. ಸೊ ಈ ಒಂದು ಕೃಷಿ ಮೇಳದಲ್ಲಿ ನಾವು ತೋಟಗಾರಿಕಾ ಬೆಳೆಗಳು, ಅದರಲ್ಲಿ ನಾನಾ ರೀತಿಯ ತರಕಾರಿಗಳನ್ನ, ಸೊ ಮತ್ತೆ ಅದೇ ರೀತಿ ಸೊಪ್ಪುಗಳನ್ನ, ಸೊ ಇವುಗಳನ್ನೆಲ್ಲ ನಾವು ಮತ್ತೆ ತಾಕುಗಳೆಲ್ಲ ಹಾಕಿದೀವಿ ಸರ್.
ಓಕೆ ಹಾಂ ಹ್ಮ್ ಹ್ಮ್
ಅದೇ ರೀತಿ ಆ, ವ್ಯ- ಆ, ನಮ್ಮ ಅಗ್ರಿಕಲ್ಚರ್ ಬೆಳೆಗಳಾದಂತಹ ಈ ಸಿರಿಧಾನ್ಯಗಳು, ನವಧಾನ್ಯಗಳು, ಅದೇ ರೀತಿ ಭತ್ತ ಮತ್ತೆ ಭತ್ತದಲ್ಲಿ ವಿವಿಧ ಆ, ಪದ್ಧತಿಗಳಲ್ಲಿ ಸಾಗುವಳಿ ಮಾಡ್ತಕ್ಕಂಥ ಭತ್ತದ ವಿವಿಧ ವಿಧಾನಗಳು, ಅದೇ ರೀತಿ ನಮ್ಮ ಆಧುನಿಕ ನೀರಾವರಿ ಪದ್ಧತಿ, ಅವುಗಳ ಎಸ್ಪೆಷಲಿ ನಾವು ಆರು- ಆಧುನಿಕ ನೀರಾವರಿ ಪದ್ಧತಿಯಲ್ಲಿ ಬಹಳ ಮುಖ್ಯವಾಗಿ ರೈನೋಸ್ ನೀರಾವರಿ ಪದ್ಧತಿ, ಮತ್ತೆ ಆ, ಆ ತುಂತುರು ನೀರಾವರಿ, ಇನ್ಲೈನು, ಆನ್ಲೈನು, ಇನ್ನೊಂದು ಬಂದು ವೆರಿ ಇಂಪಾರ್ಟೆಂಟು ಹನಿ ನೀರಾವರಿ.
ಹಾಂ ಹ್ಮ್ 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 Okay
So another very important sprinkler, ಅದ್ರಲ್ಲಿ ಮೈಕ್ರೋ ಜೆಟ್ಟು, ಮತ್ತೆ ರೈನ್ ಗನ್ನು, ಮತ್ತೆ ರೈನ್ ಓಸು.
ಹಾಂ ಓಕೆ
ಸೊ ಇವು ಆಧುನಿಕ ನೀರಾವರಿ ಪದ್ಧತಿಗಳು ಸರ್. ಅದೇ ರೀತಿ ನಮ್ಗೆ ಇಲ್ಲಿ ಸೊ ರಿಲೇಟೆಡ್ ಟು ಸಿರಿಕಲ್ಚರ್, ಏನು ರೇಷ್ಮೆ ಕೃಷಿ ಇದ್ರೊಳಗಡೆ ಸೊ ಕೆಲವು ವೆರೈಟಿಗಳು, so V one, V five, so ಇವು ಬಹಳ ಇಂಪಾರ್ಟೆಂಟ್ ಅಂತ ತಳಿಗಳು ಸರ್.
ಹಾಂ ಹಾಂ ಹಾಂ
ಅವುಗಳಲ್ಲಿ ಸಾಲು ಪದ್ಧತಿ ಎಲ್ಲ ಹಾಕಿದೀವಿ, ಜೋಡಿ ಪದ್ಧತಿ, ಇನ್ನೊಂದು two feet by two feet, three feet by three feet, four feet by four feet ಅಂತ ಅದು ಮಾಡಿ ಅದ್ರೊಳಗಡೆ ಏನ್ ಮಾಡಿದ್ರಿ ಸರ್, ಅಲ್ವಾ ಜನರೇಟ್ ಆಗ್ತಕ್ಕಂಥ ಕಸನ ಅಲ್ಲೇ ಕಳಿಸಿ ಸಿರಿಸುವರ್ಣ ಮೆಥಡ್ ಅಲ್ಲಿ ಕಾಂಪೋಸ್ಟಿಂಗ್ ಮಾಡ್ತಾ ಇದೀವಿ ಸರ್.
ಹ್ಮ್ ಓಕೆ
ಸೊ ಅದೇ ರೀತಿ ಸರ್ ಇಲ್ಲಿ ಬ ನಾವು ಪ್ರಮುಖವಾಗಿ ಭತ್ತ ಅಂತ ನೋಡಿದಾಗ ನಾವು ನೋಡಿದೀವಿ, ಭತ್ತನ ನಾವು ಆ, ಕೆಸರು ಮಡಿ ಮಾಡಿ ನಾವು ಮಾಡ್ತಕ್ಕಂಥದ್ದು ಸಹಜವಾಗಿದೆ.
ಹಾಂ
ಆದರೆ ಅದಂತ ಇದು ಇದು ವಲಯ ಐದಿರೋದ್ರಿಂದ ಸೊ ಇಲ್ಲಿ ನೀರಿನ ಒಂದು ಪ್ರಾಬ್ಲಮ್ ಜಾಸ್ತಿ ಇದೆ ಕನಕಪುರದಲ್ಲಿ.
ಹ್ಮ್
ಸೊ ಇಲ್ಲಿ ನಾವು ಏರೋಬಿಕ್ ರೈಸ್ ಆಗ್ಲಿ, ಅರೆ ನೀರಾವರಿ ಆ, ಭತ್ತವಾಗ್ಲಿ, ಇಲ್ಲಾಂದ್ರೆ ಶ್ರೀ ಮೆಥಡ್, ಸೊ ಈ ಎಲ್ಲಾ ಪದ್ಧತಿಗಳಲ್ಲಿ ನಾವೇನ್ ಮಾಡಿದೀವಿ ಇಲ್ಲಿ ಮ- ಎಲ್ಲ ಇದೆಲ್ಲ ಮಕ್ಕಳೇ ಸರ್ ಮಾಡಿರೋದು.
ಓಕೆ ಹಾಂ ಹ್ಮ್ ಹ್ಮ್
ಎರಡನೇ ವರ್ಷದ ಎಲ್ಲ ಎರಡನೇ ವರ್ಷದ ಆ, ಕೃಷಿ ವಿದ್ಯಾರ್ಥಿಗಳ ಕೈಯಿಂದ ಸರ್ ಎಂಟೈರ್ ಕೃಷಿ ಮೇಳದಲ್ಲಿ ಏನೇನು ತಾಕುಗಳಿದಾವೋ ಅವುಗಳನ್ನ ಮಾಡಿರ್ತಕ್ಕಂಥದ್ದು.
ಓಕೆ ನಿಮ್ಮ ಸ್ಟೂಡೆಂಟ್ಸ್. ಓಕೆ
ಸೊ ಅವ್ರಿಗೆ ನಾವು ಇವುಗಳ ಬಗ್ಗೆ ಎಲ್ಲ ಮಾಹಿತಿನೂ ಕೂಡ ಕೊಟ್ಟಿದ್ದೀವಿ ಸರ್. ಇಲ್ಲೆಲ್ಲ ಮಕ್ಕಳೇ ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟು ಜನರಿಗೆ ಪ್ರೋತ್ಸಾಹ ಕ- ಕೊಡ್ತಾ ಇದ್ದಾರೆ ಸರ್.
ಓಕೆ ಸೊ ಈಗ ನಾನು ನೋಡ್ತಾ ಇದ್ದೆ, ಈಗ ರೈಸ್ ಅಲ್ಲಿ ನೀವು ಡಿಫ್ರೆಂಟ್ ವೆರೈಟೀಸ್ ಆಫ್ ರೈಸ್ ಈಗ ನೀವು ಹೇಳಿದ್ರಿ ಕನಕಪುರ ಸೈಡ್ ಸ್ವಲ್ಪ ನೀರಿನ ಅಭಾವ ಇರೋದ್ರಿಂದ ಸೊ ನೀವು ಬೇರೆ ಮೆಥಡ್ ಅಲ್ಲಿ ನೀವು ಬೆಳಿಬೇಕಾಗತ್ತೆ.
ಹಾ ಸರ್. ಹೌದು ಸರ್, ಹೌದು ಸರ್, ಹೌದು. ಹಾ ಸರ್. ಅಭಾವ ಇರೋದ್ರಿಂದ, ಹೌದು ಸರ್. ಹೌದು ಸರ್, ಹೌದು ಹೌದು.
ಸೊ ಒಂದು ಮೆಥಡ್ ಅನ್ನ ನೀವು ಹೇಳಿದ್ರೆ ಏರೋಬಿಕ್ ಅಂತ.
ಏರೋಬಿಕ್ ರೈಸ್, ಹೌದು ಸರ್.
ಸೊ ಇಲ್ಲಿ ಯಾವ ವೆರೈಟಿ ಈ ಏರೋಬಿಕ್ ಅಲ್ಲಿ ಬೆಳಿಬೇಕು ಅಂತಂದ್ರೆ ಯಾವ ವೆರೈಟಿ ಪ್ಯಾಡಿ ನೀವು ಚೂಸ್ ಮಾಡ್ತೀರಾ?
ಸರ್, ಆ sir, G K V K ಮೂಲದಿಂದ ಒಂದು ಮೂರ್ನಾಲ್ಕು ವೆರೈಟಿ ಬಿಟ್ಟಿದೆ ಸರ್ ಏರೋಬಿಕ್ ರೈಸ್ಗೆ.
ಹಾ.
ಸೊ ಅದರೊಳಗಡೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು K M P two twenty ಅದು ಮತ್ತೆ K M P one seventy five ಅಂತ ಒಂದು ವೆರೈಟಿ ಇದೆ ನೋಡಿ ಸರ್.
Okay
ಇದು ಆಲ್ರೆಡಿ ನಾನು ಪ್ರಾತ್ಯಕ್ಷಿಕೆಯಲ್ಲಿ ಹಾಕಿದ್ದೀನಿ.
okay
So this is called so K M P one seventy five, K M P two twenty.
K M P one seven five. Okay
So ಇದು ಬಂದು ದಕ್ಷ ಅಂತ ಕರಿತೀವಿ.
ಓಕೆ
ಸೊ ಇದು K M P two twenty, ಇದು ಕೂಡ ನಮಗೆ ಏರೋಬಿಕ್ ಪದ್ಧತಿಯಲ್ಲಿ ಬಹಳ ಪ್ರಮುಖ ಆಗುತ್ತೆ. ಮನ್- ಮತ್ತೆ ಇನ್ನೊಂದು ಬಹಳ important sir, mass nine four six ಅಂತ ಒಂದು ವೆರೈಟಿ ಇದೆ.
ಓಕೆ
ಮತ್ತೆ M S N ninety nine ಅಂತಿದೆ. ಸೊ ಈ ಪ ಇವುಗಳನ್ನು ಕೂಡ ನಾವು ಏರೋಬಿಕ್ ಪದ್ಧತಿಯಲ್ಲಿ ನಾವು ಬಳಸಬಹುದು ಸರ್.
okay ಓಕೆ
ಇದು ಬಂದು ಶ್ರೀ ಪದ್ಧತಿ ಸರ್, ಎಸ್ ಆರ್ ಐ ಮತ್ತೆ ಸಿಸ್ಟಮ್ ಆಫ್ ರೈಸ್ ಇಂಟೆನ್ಸಿಫಿಕೇಶನ್ ಅಂತ ಕರಿತೀನಿ. ಸೊ ಇದರಲ್ಲಿ ಬಹಳ ಇಂಪಾರ್ಟೆಂಟು ಆರು ತತ್ವಗಳಿದಾವೆ ಸರ್.
okay ಹಾಂ ಹಾಂ
ಒಂದನೇದು ಎಳೆ ಪೈರನ್ನು ನಾವು ನಾಟಿ ಮಾಡ್ತಕ್ಕಂಥದ್ದು.
ಓಕೆ
ಸೊ ಒಂದು ಲೈನ್ನಿಂದ ಇನ್ನೊಂದು ಸಾಲಿಗೆ ಇಪ್ಪತ್ತೈದು ಸೆಂಟಿಮೀಟರ್ ಅಂತರ, ಇನ್ನೊಂದು ಒಂದು ಒಂದು ಆ, ಗಿಡದಿಂದ ಇನ್ನೊಂದು ಗಿಡಕ್ಕೆ ಇಪ್ಪತ್ತೈದು ಸೆಂಟಿಮೀಟರ್ ಅಥವಾ ಐವತ್ತು ಸೆಂಟಿಮೀಟರ್ ಅಂತರದಲ್ಲಿ ಒಂದು ಚೌಕಾಕಾರವಾಗಿ ಅದು ಫಾರ್ಮೇಶನ್ ಆಗುತ್ತೆ ಸರ್.
ಹಾಂ
ಆ ಒಂದು ಚೌಕಾಕಾರದಲ್ಲಿ ನಾವು ಯಾ- ಇದು ಫಾರ್ಮೇಶನ್ ಆಗುತ್ತಲ್ಲ ಸ್ಕ್ವಯರ್, ಆ ಮೂಲೆಗಳಲ್ಲಿ ಒಂದೊಂದು ಪೈರನ್ ಮಾತ್ರ.
ಓಕೆ
ನಮ್ಮ ಕನ್ವೆನ್ಷನಲ್ ಮೆಥಡ್ ಅಲ್ಲಾದ್ರೆ ಎರಡೆರಡು ಪೈರ್ ಹಾಕ್ತಿವಿ.
ಪೈರನ್ನು ನೆಟ್ಕೊಂಡು.
ಅದೇ Shri ಪ- ಪದ್ಧತಿಯಲ್ಲಿ ಒಂದೊಂದು ಪದ್ಧ ಒಂದೊಂದು ಪೈರ್ ಮಾತ್ರ ಹಾಕ್ತೀವಿ ಸರ್.
Okay
ಹಂಗ್ ಮಾಡೋದ್ರಿಂದ ಜಾಸ್ತಿ ತೆಂಡೆ ಹೊಡೆಯುತ್ತೆ.
okay
ಅದು ಬಹಳ ಮುಖ್ಯವಾಗಿದ್ದು ಕಡಿಮೆ ಬಿತ್ತನೆ ಬೀಜ ಕಡಿಮೆ ಕಡಿಮೆ ಹೆಕ್ಟರ್ಗೆ ಐದರಿಂದ ಏಳು ಕೆ ಕೆಜಿ ಹೆಕ್ಟರ್ಗೆ ಅಂದ್ರೆ ಎರಡೂವರೆ ಎಕರೆಗೆ.
ಓಕೆ
ಅದೇ ರೀತಿ ಬಹಳ ಇಂಪಾರ್ಟೆಂಟ್ ಸಾವಯವ ಗೊಬ್ಬರಗಳನ್ನ ನಾವು ಉಪಯೋಗಿಸ್ಬೋದು. ಮತ್ತೆ two way cultivation is possible. Cono weeding ಮಾಡ್ತೀವಿ ಸರ್ ನಾವು.
okay weeding.
ಆಗ ಎರೇಷನ್ ಆಗುತ್ತೆ, ಕಳೆ ನಿಯಂತ್ರಣ ಆಗುತ್ತೆ, ಮತ್ತೆ ಬೇರೆಗೆ ಬೇಕಾದಂತ ಬಹಳವಾಗಿ ಪೋಷಕಾಂಶಗಳು ಚೆನ್ನಾಗಿ ದೊರೆಯುತ್ತೆ.
ಹಾಂ ಸೊ ಓಕೆ ಪೋಷಕಾಂಶಗಳೆಲ್ಲ
ಮತ್ತೆ ವೆರಿ ಇಂಪಾರ್ಟೆಂಟ್ ಎರೇಷನ್ ಆಗುತ್ತೆ ಸರ್.
ಹಾಂ
ಆಗ ರೂಟ್ ಚೆನ್ನಾಗಿ ಡೆವಲಪ್ ಆದಾಗ ಏನಾಗುತ್ತೆ, ಈಲ್ಡ್ ಜಾಸ್ತಿ ಆಗುತ್ತೆ ಸರ್.
ಈಗ ಜಾಸ್ತಿ ಬರುತ್ತೆ. ಓಕೆ, ಯೂಶಲಿ ನೀವೀಗ ಜಿ ಕೆ ವಿ ಕೆಯಿಂದ ಪ್ರಿಫರ್ ಮಾಡಿರುವಂಥ ಪ್ಯಾಡಿ ಇದು.
ಹೌದು ಸರ್, ಹೌದು ಸರ್, ಹೌದು sir.
Okay, fine fine sir, thank you.
ಹಾಂ ಸರ್, ನಮಸ್ತೆ
ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಸರ್. ಹೇಳ್ತೀನಿ sir. So eight zero double eight zero nine zero one six three.
Okay, thank you sir.